ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಅದು ಆ ಜಿಲ್ಲೆಯ ಪ್ರತಿಷ್ಠಿತ ದೇಗುಲ, ಶಕ್ತಿಯುತ ದೇವಿ ಅಂತಾನೆ ಎಲ್ಲೆಡೆ ಹೆಸರುವಾಸಿ. ಆದ್ರೀಗ ಆ ದೇಗುಲದ ಬಗ್ಗೆ ಬೇರೆಯದ್ದೇ ರೀತಿ ಚರ್ಚೆಯಾಗ್ತಿದೆ. ಚಿನ್ನಾಭರಣ, ಕಾಣಿಕೆ ಕಳ್ಳತನದ ಆರೋಪ ಕೇಳಿ ಬಂದಿದ್ದು, ಅರ್ಚಕರತ್ತವೇ ಬೊಟ್ಟು ಮಾಡ್ತಿದ್ದಾರೆ. ಇಷ್ಟೇ ಅಲ್ಲ, ಜಿಲ್ಲೆಯ ಹಲವು ಕಡೆ ಖದೀಮರ ಹಾವಳಿ ಜೋರಾಗಿದೆ.
ಕನಕ ದುರ್ಗಮ್ಮ ದೇವಾಲಯದಲ್ಲಿ ಅರ್ಚಕರಿಂದ ಕಳ್ಳತನ. ಶ್ರೀ ಕನಕ ದುರ್ಗಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿರುವ ದೇಗುಲ. ಈ ಶಕ್ತಿ ದೇವಿಗೆ ಕೋಟ್ಯಾಂತರ ಭಕ್ತರಿದ್ದಾರೆ. ಆದ್ರೀಗ ಈ ದೇಗುಲದಲ್ಲಿ ಚಿನ್ನಾಭರಣ, ಬೆಳ್ಳಿ, ಕಾಣಿಕೆ ಕಳ್ಳತನವಾಗಿದೆ. ಐವತ್ತೈದು ಗ್ರಾಂ ಚಿನ್ನ, ಮೂರು ಸಾವಿರದ ಎಂಬತ್ತು ಗ್ರಾಂ ಬೆಳ್ಳಿ, ಐನೂರ ಹನ್ನೊಂದು ಸೀರೆ, ಉಡಿ ಅಕ್ಕಿ ಕಳ್ಳತನವಾಗಿರುವ ಆರೋಪ ಕೇಳಿ ಬರ್ತಿದೆ. ಇವುಗಳನ್ನ ಅರ್ಚಕರೇ ಕದ್ದಿದ್ದಾರೆ ಅನ್ನೋ ಆರೋಪವೂ ಇದೆ. ಸಿಸಿ ಕ್ಯಾಮೆರಾಗಳ ದೃಶ್ಯಾವಳಿ ಆಧರಿಸಿ ಇಒ ಹನುಮಂತಪ್ಪ ಅರ್ಚಕರಿಗೆ ನೋಟಿಸ್ ನೀಡಿದ್ದಾರೆ. ಈ ಆರೋಪವನ್ನು ಅರ್ಚಕರು ತಳ್ಳಿ ಹಾಕಿದ್ದಾರೆ.
ಈ ನೋಟಿಸ್ ಸಂಬಂಧಪಟ್ಟಂತೆ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾದದ್ದು. ಸಿ ಸಿ ಕ್ಯಾಮೆರಾ ಒಂದು ನೋಡಿದೆ ನಾನು ಫುಟೇಜ್ ಅಲ್ಲಿ ಇವತ್ತು. ಆ ಸಿ ಸಿ ಕ್ಯಾಮ್ರಾದಲ್ಲಿ ದಯವಿಟ್ಟು ಅರ್ಥ ಮಾಡ್ಬೇಕು ಹನುಮಂತಪ್ಪನವರೇ, ಆರನೇ ತಾರೀಕು ಸಿ ಸಿ ಕ್ಯಾಮ್ರಾ ಹಾಕಿರಿ ನೀವು. ನೀವು ಅವ್ರು ಕಳ್ತನ ಮಾಡಂಗಿದ್ರೆ ಪೂಜಾರಿಗಳು ನಿಮ್ಮ ಸೆಕ್ಯೂರಿಟಿ ಗಾರ್ಡ್ ಬಂದು ಬೀಗ ತೆಗಿತಾರೆ ಅಲ್ಲಿ.
ಚಿನ್ನದಂಗಡಿಯಲ್ಲಿ ಕೆಲಸಕ್ಕಿದ್ದವನಿಂದಲೇ ಉಂಡೆ ನಾಮ. ನೋಡಿ, ಕಳ್ಳ ಬೆಕ್ಕಿನಂತೆ ಬಂದವನು ಹೇಗೆ ದೋಚುತ್ತಿದ್ದಾನೆ ಅನ್ನೋದನ್ನ. Kolar ದ ಕೆಜಿಎಫ್ನಲ್ಲಿರುವ ಪಿಬಿಬಿ ಜ್ಯುವೆಲರ್ಸ್ನಲ್ಲಿ ಕಳ್ಳತನ ನಡೆದಿದೆ. ಕದ್ದಿದ್ದು ಬೇರೆ ಯಾರೂ ಅಲ್ಲ, ಕೆಲಸಕ್ಕಿದ್ದ ಈ ಖದೀಮನೆ. ರಾಜಸ್ಥಾನ ಮೂಲದ ಯಶ್ ಹತ್ತು ದಿನಗಳ ಹಿಂದೆ ಇಲ್ಲಿ ಕೆಲಸಕ್ಕೆ ಸೇರಿದ್ದ. ದೀಪಾವಳಿ ಪ್ರಯುಕ್ತ ಮಾಲೀಕರು ಶಾಪ್ ಕ್ಲೀನ್ ಮಾಡಿಸ್ತಿದ್ರು. ಈ ವೇಳೆ ಶೌಚಾಲಯಕ್ಕೆ ತೆರಳಿದ್ದಾರೆ. ಮಾಲೀಕರು ಇಲ್ಲದನ್ನ ಕಂಡ ಯಶ್ ಒಂದು ಪಾಯಿಂಟ್ ಒಂಬತ್ತು ಮೂರು ಕೆಜಿ ತೂಕದ ಒಡವೆಗಳನ್ನ ಕದ್ದೊಯ್ದಿದ್ದಾನೆ. ಪೊಲೀಸಪ್ಪನ ಮನೆಗೆ ಕನ್ನ ಹಾಕಿದ ಖದೀಮರು. ಮೈಸೂರಿನ ಎಚ್ ಡಿ ಕೋಟೆಯಲ್ಲಿ ಖದೀಮರು ಪೊಲೀಸಪ್ಪನ ಮನೆಯಲ್ಲಿ ಕೈ ಚಳಕ ತೋರಿದ್ದಾರೆ. ಹಾಸನಾಂಬೆ ಜಾತ್ರಾ ಬಂದೋಬಸ್ತ್ಗೆ ತೆರಳಿದ್ದ ಎಎಸ್ಐ ಮಹದೇವ್ ಅನ್ನೋರ ಮನೆ ಬಾಗಿಲು ಮುರಿದು ಮೂವತ್ತು ಲಕ್ಷ ಮೌಲ್ಯದ ಇನ್ನೂರ ಐವತ್ತು ಗ್ರಾಂ ಚಿನ್ನಾಭರಣ, ಇಪ್ಪತ್ತೈದು ಸಾವಿರ ನಗದು ಕದ್ದಿದ್ದಾರೆ. ಎಎಸ್ಐ ಮನೆಯಲ್ಲಿ ಕಳವು ಮಾಡಿದ್ದ ದಿನವೇ ಮತ್ತೊಬ್ಬರ ಮನೆಗೂ ಕನ್ನ ಹಾಕಿದ್ದಾರೆ. ಪೇಪರ್ ಶೇಷಾದ್ರಿ ಅನ್ನೋರ ನಿವಾಸದಲ್ಲಿ ಇಪ್ಪತ್ತು ಗ್ರಾಂ ಚಿನ್ನಾಭರಣ, ಹದಿನೈದು ಸಾವಿರ ನಗದು ಕಳ್ಳತನ ಮಾಡಿದ್ದಾರೆ. ನಂಜನಗೂಡು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.